ಹಾಯ್, ಹಲೋ, ನಮಸ್ಕಾರ. Welcome back to Ranju Manju YouTube channel. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಈಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ತುಂಬ ದಿನದಿಂದ ಒಂದು ಮೂರು ಐಟಮ್ ತೊಗೋಬೇಕು ಅಂತ ತುಂಬ ಅಂದ್ಕೊಂಡಿದ್ದೆ, ಬಟ್ ತೊಗೊಳಕ್ಕಾಗಿರಲಿಲ್ಲ. ಸೊ ನಮ್ಮ ಮನೆಯವ್ರು ಅದನ್ನೇ ಗಿಫ್ಟಾಗಿ ಕೊಟ್ಟಿದ್ದಾರೆ ನನಗೆ. ಸೊ ಫುಲ್ಲು ಖುಷಿ ಆಯಿತು ಅದನ್ನು ನೋಡಿ. ನೋಡಿ ಫ್ರೆಂಡ್ಸ್, ನಿಮಗೂ ತೋರಿಸ್ತೀನಿ. ಅದನ್ನು ಕೊಟ್ಬಿಟ್ರು ಓಪನ್ ಮಾಡು ಅಂತ. ನನಗೆ ಏನಂತಲೇ ಗೊತ್ತಿಲ್ಲ, ಏನಿದು ಏನಿದು ಅಂತ ಕೇಳಿದಾಗ ಹೇಳಲಿಲ್ಲ ಅವರು. ಸೊ ನೋಡಿ ಫ್ರೆಂಡ್ಸ್, ಇದು ನೋಡಿ, ಇದೊಂದು ನನಗೆ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಆಗಲಿ ಅಂತ ತಂದು ಕೊಟ್ಟಿದ್ದಾರೆ. ಇದು ಈ ಥರ. ಇದೊಂದು. ಮತ್ತೆ ಇಲ್ಲಿ ನೋಡಿ, ಮೈಕು. ಆ್ಯಕ್ಚುಲಿ ನಾನು ಮಾತಾಡೋದು ಕೇಳಿಸಲ್ಲ ಅಂತ ಎಲ್ಲ ವ್ಲಾಗಲ್ಲೂ ಎಷ್ಟೊಂದು ಜನ ಹೇಳ್ತಿದ್ರು. ಸೊ ಅವಾಗ ಒಂದ್ಸಲಿ ಹೇಳಿದ್ದೆ ನಾನು, ನನ್ನ ವಾಯ್ಸ್ ಕೇಳಿಸ್ತಿಲ್ವಂತೆ ಎಲ್ಲರಿಗೂ ಅಂತ. ಅದಕ್ಕೆ ಅಂತ ಮೈಕ್ ಕೊಡಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಏನಪ್ಪ ಅಂದರೆ ರಿಂಗ್ ಲೈಟ್. ನೋಡಿ ಫ್ರೆಂಡ್ಸ್, ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ತಗೋಬೇಕು ಅಂತ, ಬಟ್ ತಗೊಳಕ್ಕಾಗಿರ್ಲಿಲ್ಲ. ಸರ್ಪ್ರೈಸಾಗಿ ಕೊಟ್ಟಿದ್ದಾರೆ, ನಂಗೆ ತುಂಬ ಖುಷಿ ಆಯಿತು.
ಓ ಓ ಓ ಓ ನಿಧಾನ.
ಇದು ಸ್ಟ್ಯಾಂಡ್. ಮತ್ತೆ ಈ ಥರ ಇಟ್ಕೊಳ್ಳೋದು. ಮತ್ತೆ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟ್ ಇಟ್ಕೊಂಡು ವಿಡಿಯೋ ಮಾಡ್ಕೋಬೋದು.
ಆ್ಯಕ್ಚುಲಿ ತುಂಬ ದಿನದಿಂದ ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತ ತುಂಬ ತುಂಬ ದಿನನೇ ಅಲ್ಲ, ವರ್ಷನೇ ಅಂದ್ಕೊಂಡಿದ್ದೆ. ಬಟ್ ಕ್ರಿಯೇಟ್ ಮಾಡೋಕ್ಕೆ ಟೈಮ್ ಅನ್ನೋದು ಕೂಡ ಬಂದಿರಲಿಲ್ಲ. ಸೊ ಇವಾಗ ಟೈಮ್ ಅನ್ನೋದು ಕೂಡ ಬಂದಿದೆ. ಸೊ ನಾನು ಒಂದು 10 ಡೇಸ್ ಆಗಿದೆ ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮನೆಯವರು ಅದು ಒಬ್ಬರು ಸಪೋರ್ಟ್ ಇದ್ದರೆ ಸಾಕು ನಂಗೆ, ನೀನು ಯಾರಿಗೂ ತಲೆ ಕೆಡಿಸ್ಕೊಳಲ್ಲ. ಬೇರೆಯವರೆಲ್ಲ ಮಾತಾಡ್ತಿರ್ತಾರೆ, ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ವೀಡಿಯೋ ಮಾಡ್ಕೊತಾರೆ, ಸುಮ್ಮನೆ ಯೂಸ್ ಇಲ್ಲ ಹಂಗೆ ಹಿಂಗೆ ಮಾತಾಡ್ತಿರ್ತಾರೆ. ಅವ್ರಿಗೆಲ್ಲ ನಾನು ತಲೆನೇ ಕೆಡಿಸ್ಕೊಳಲ್ಲ. ನನಗಿಷ್ಟ ಆಯಿತು, ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ, ನಾನು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಸೊ ಇಷ್ಟೇ ಸಾಕು ನನಗೆ, ಬೇರೆಯವರೆಲ್ಲ ನಾನು ತಲೆ ಕೆಡಿಸ್ಕೊಳಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ತೋರಿಸಿದ್ದೀನಿ. ಇದ್ರ ಬಗ್ಗೆ ನಮ್ಮ ಹಸ್ಬೆಂಡ್ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ನಾನೆಲ್ಲ ಅನ್ಬಾಕ್ಸಿಂಗ್ ಮಾಡಿದ್ದೀನಿ, ನಮ್ಮ ಮನೆಯವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ನೋಡಿ.
ಇದನ್ನ ಇಲ್ಲಿ ಸಿಗಿಸ್ಕೊಂಡು ರೆಕಾರ್ಡ್ ಮಾಡೋಕ್ಕದು. ಇದು ಮೊಬೈಲು ಚುಚ್ಕೊಂಡ್ರೆ ಬರ್ತತೆ. ಆಮೇಲೆ ಹಂಗೆ ಲೈಟ್ ಆನ್ ಆಗುತ್ತೆ, ಹೆಂಗ್ ಬೇಕು ಹಂಗೆ. ಅದಾದ್ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹೈಟ್ ಮಾಡ್ಕೊಬೋದು. ಬೇಕು ಅಂದರೆ ಸ್ಟ್ಯಾಂಡ್ ಥರನೂ ಯೂಸ್ ಮಾಡ್ಬೋದು. ಹಿಂಗೆ ಇಕ್ಕೊಂಡು ಯಾವ ಆ್ಯಂಗಲ್ ಬೇಕೋ ಆ್ಯಂಗಲ್ ಇಟ್ಕೊಂಡು ವಿಡಿಯೋ ಮಾಡ್ಬೋದು. ಇವೆರಡು ಐಟಮ್ ಇದೆ ಫ್ರೆಂಡ್ಸ್ ಇತ್ತು. ಅದ್ರ ಜೊತೆ ಇನ್ನೂ ಒಂದು ಐಟಮ್ ಮಾಡೋಕ್ಕೋಸ್ಕರ ಲೈಟ್ ಹಾಕೊಂಡು ನೋಡೋದು. ಅದಕ್ಕೆ ಸ್ಟ್ಯಾಂಡ್ ಇದು ಒಂದು 7 ಅಡಿವರೆಗೂ ಹೋಗ್ತದೆ. ಹೆಂಗ್ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೊಬೋದು. ಇಲ್ಲಿ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹಿಂಗೆ ಇಕ್ಕೊಂಡು ಇದು ಅಷ್ಟೇ, ಎಷ್ಟು ಹೈಟ್ ಬೇಕು 7 ಅಡಿವರೆಗೂ ಹೋಗುತ್ತೆ. ಮಾಡ್ಕೊಂಡು ಇದನ್ನ ಇದ್ರ ಮ್ಯಾಲೆ ಇಟ್ಕೊಂಡು ನಿಮಗೆ ವಿಡಿಯೋ ಮಾಡೋದು.
ಎಷ್ಟು ಉದ್ದ.
Thank you. ಈ ವ್ಲಾಗ್ ಇಷ್ಟೇ ಎಂಡ್ ಮಾಡ್ತೀನಿ. ಬಾಯ್.